Aira master Vishnu ಅವ್ರಿಗೆ ಫೋನ್ ಮಾಡಿದ್ಲು. 2 ರಿಂಗ್ ಹಾಕ್ತಿದ್ದ ಹಾಗೆ ಅವ್ರ್ ಕಾಲ್ ಪಿಕ್ ಮಾಡಿದ್ರು. ಕೂಡ್ಲೆ ಅವ್ರ ಕೆಟ್ಟ ಧ್ವನಿ ಜೋರಾಗಿ ಕೇಳಿಸ್ತು. ನೀನೇನ್ ಹಂದಿನಾ? ಎಷ್ಟೊತ್ ಮಲಗ್ತೀಯ aira? ನಾನ್ ಆಗ್ಲೇ 4 ಸರಿ ಕಾಲ್ ಮಾಡಿದ್ದೀನಿ, ಬಟ್ ನೀನು ಒಂದ್ ಸರಿನೂ ಕಾಲ್ ಪಿಕ್ ಮಾಡಿಲ್ಲ. ಅಂದ್ರೆ ಇಷ್ಟೊತ್ ಮಲ್ಗಿದ್ಯಾ? ನಿಂಗ್ ಎಷ್ಟು ಸರಿ ಹೇಳಿದ್ರು ಅಷ್ಟೇ, ಯಾವಾಗ್ಲೂ ಲೇಜಿಯಾಗಿ ಬಿದ್ಕೊಂಡಿರೋದ್ ಬಿಟ್ಟು ಮತ್ತೇನೂ ಗೊತ್ತಿಲ್ಲ ನಿನಗೆ ಅಂತ ಅವಳನ್ನ ನಾನ್ ಸ್ಟಾಪ್ ಬೈಯೋದಕ್ಕೆ ಶುರು ಮಾಡಿದ್ರು. ಆಯ್ರಾಗೆ ಮಾತಾಡೋಕೆ ಅವಕಾಶ ಕೊಡದೆ ಕೂಗಾಡ್ತಿದ್ದ ಮಾಸ್ಟರ್ ಕಾಲನ್ನ ಕಟ್ ಮಾಡಿ ವಿಡಿಯೋ ಕಾಲ್ ಮಾಡಿದ್ಲು. ಮತ್ತೆ ಅವ್ರ ಫೋನ್ ಎತ್ಕೊಂಡು ತಕ್ಷಣ ಸಿಹಿಗ್ ಟ್ರಾನ್ಸ್ಫರ್ ಮಾಡಿದ್ಲು. ಸಿಹಿ ಮುಖ ನೋಡಿದ್ ವಿಷ್ಣು ತಾತ ಫುಲ್ ಖುಷಿಯಾಗೋದ್ರು. ಅವ್ರ ಕೋಪ ತಣ್ಣಗಾಯ್ತು. ನಿಮ್ಮಮ್ಮ ತುಂಬಾ ಬ್ರಿಲಿಯಂಟ್, ನಾನಿನ್ನೂ ಬೈತೀನಿ ಅಂತ ನಿನಗ್ ಫೋನ್ ಕೊಟ್ಬಿಟ್ಲು. ಪುಟ್ಟ, ನೀನ್ ನನ್ನ ನೋಡೋಕ್ ಬರಲ್ವಾ? ನಾನ್ ಎಷ್ಟು ದಿನದಿಂದ ವೇಟ್ ಮಾಡ್ತಿದ್ದೀನಿ ಗೊತ್ತಾ? ನಿಮ್ಮಮ್ಮ ಬ್ಯುಸಿ ಅಂತಾದ್ರೆ ನನ್ಗೊಂದ್ ಫೋನ್ ಮಾಡ್ಬೇಕಿತ್ತಲ್ವಾ? ನಾನ್ ನಿನ್ನ ಕರ್ಕೊಂಡ್ ಬರ್ತಿದ್ದೆ ಅಂತ ಅವರು ಪ್ರೀತಿಯಿಂದ ಕೇಳಿದ್ರು. ಆಕ್ಚುಲಿ ಈಗ ನಾವ್ ಫೋನ್ ಮಾಡಿದ್ ಯಾಕ್ ಗೊತ್ತಾ? ನೀವ್ ಫ್ರೀ ಇದ್ರೆ ಅಲ್ ಬರೋಣ ಅಂತ. ನಾವ್ ಬರ್ಬಹುದಾ ತಾತ ಅಂತ ಅವಳು ಸ್ವೀಟಾಗಿ ಕೇಳಿದ್ಲು. ನಿನ್ನಮ್ಮನಿಗೆ ಈಗ ಒದಿಬೇಕು ಅನ್ನಿಸ್ತಿದೆ, ಫೋನ್ ಮಾಡಿ ಬರ್ಬೇಕಾ ಅಂತ ಕೇಳಿ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಿದ್ದಾಳೆ. ನೀವಾಗ್ಲೇ ಹೊರಟಿದ್ರೆ ಇಷ್ಟೊತ್ತಿಗಿಲ್ ಬಂದಿರ್ತಿದ್ರಿ. ಕಮಾನ್, ಬೇಗ ಹೊರಡಿ ಅಂತ ಮಾಸ್ಟರ್ ವಿಷ್ಣು ಹೇಳಿದ್ರು. ಸರಿ ತಾತ, ನಾವು ಹೊರಡ್ತೀವಿ ಅಂತ ಹೇಳಿ ಅವಳು ಕಾಲ್ ಕಟ್ ಮಾಡಿದ್ಲು. ಅವರಿಬ್ರೂ ಬೇಗ ರೆಡಿಯಾಗಿ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಹೊರಟ್ರು. aira ಸ್ಟೆಪ್ಸ್ ಇಳ್ಕೊಂಡು ಕೆಳಗಡೆ ಬಂದ್ಲು. ಅಲ್ಲೇ ನಿಂತಿದ್ದ ಸುಕನ್ಯಾ ಅವರು ಇನ್ನೊಂದ್ 2 ದಿನದಲ್ಲಿ ಅಶೋಕ್ ಮಲ್ಹೋತ್ರ ಅವರನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡ್ ಬರ್ಬೇಕು ಅಂತ ಮಾತಾಡ್ತಿರೋದ್ನ ಕೇಳಿಸ್ಕೊಂಡ್ಲು. ಆಂಟಿ, ನೀವ್ ಹಾಸ್ಪಿಟಲ್ಗೆ ಹೋಗ್ತಿದ್ದೀರಾ? ನಾವಿಬ್ರು rock fit martial arts school ಹತ್ರ ಹೋಗ್ಬೇಕಿತ್ತು ಅಂತ aira ಅಂದ್ಲು. ಸುಕನ್ಯಾ ಸಿಹಿ ಕಡೆ ಕೈ ಚಾಚಿ, ಏನಮ್ಮ ಮುದ್ದು ಬಂಗಾರಿ, ನೀನ್ ಮಾರ್ಷಲ್ ಆರ್ಟ್ಸ್ ಕಲಿತಿದೀಯಾ ಅಂತ ಕೇಳಿದ್ರು. ಇಲ್ಲ ಅಂತ ತಲೆ ಅಲ್ಲಾಡ್ಸಿ, ತಾತನ್ ನೋಡಕ್ ಹೋಗ್ತಿದೀವಿ, ತಾತ ತುಂಬಾ ಒಳ್ಳೆಯವರು, ಅವ್ರ್ ವಿಡಿಯೋ ಕಾಲ್ ಮಾಡಿ ಎಷ್ಟೊಂದ್ ಜೋಕ್ಸ್ ಹೇಳ್ತಾರೆ ಗೊತ್ತಾ, ಆಮೇಲ್ ನಂಗೆ ಫೈಟಿಂಗ್ ಟ್ರಿಕ್ಸ್ ಕೂಡ ಹೇಳ್ಕೊಡ್ತಾರೆ ಅಂತ ಅವಳು ಮುದ್ದು ವಾಯ್ಸಲ್ಲಿ ಹೇಳಿದ್ಲು. aira, ನಮ್ದೇ ಕಾರಿದೆ, ತಗೊಂಡ್ ಹೋಗು, ಸುಮ್ನೆ ಕ್ಯಾಬ್ಗೆಲ್ಲ ವೇಟ್ ಮಾಡ್ಬೇಡ ಅಂತ ಹೇಳಿ ಸುಕನ್ಯಾ ಕಾರ್ ಕೀ ಕೊಟ್ರು. Rock fit martial arts school. Sihi ಜೊತೆ ವಿಡಿಯೋ ಕಾಲ್ ಕಟ್ ಮಾಡಿ ಆಚೆ ಬಂದ್ರು ಮಾಸ್ಟರ್ ವಿಷ್ಣು. ಅವ್ರಿಗೆ 75 ವರ್ಷ ವಯಸ್ಸಾಗಿತ್ತು ಅಂದ್ರೆ ಯಾರೂ ನಂಬ್ತಿರ್ಲಿಲ್ಲ, ಅಷ್ಟ್ ಎನರ್ಜೆಟಿಕ್ ಆಗಿದ್ರು. ತುಂಬಾ ಟ್ರೆಡಿಷನಲ್ ಆಗಿ ಕಟ್ಟಿದ್ದ ಆ ಸ್ಕೂಲ್ ನೋಡೋಕೆ ಸುಂದರವಾಗಿತ್ತು. ಜೊತೆಗೆ ಅಲ್ಲಿ ತುಂಬಾ ಸೈಲೆನ್ಸ್ ಇದ್ದಿದ್ರಿಂದ ಮನ್ಸಿಗೂ ಖುಷಿ ತರ್ತಿತ್ತು. ಅದೇ ಟೈಮ್ಗೆ ಸರಿಯಾಗಿ ಸಿದ್ಧಾರ್ಥ್ ಭರದ್ವಾಜ್ ರೋಹನ್ ಜೊತೆ ಒಳಗಡೆ ಬಂದ. ಅವನ್ ಹಿಂದೆ ಧನಂಜಯ್ ಅವನ್ ಎರಡನೇ ಮಗ ಫ್ಯಾಟಿನ ಕರ್ಕೊಂಡ್ ಬಂದಿದ್ದ. ಸ್ಕೂಲ್ ಹೆಬ್ಬಾಗಿಲನ್ನ ನೋಡಿ ಧನಂಜಯ್ ಮಗ, ಅಪ್ಪ ನನ್ನೊಂದ್ ಫೋಟೋ ತಗೋತೀಯಾ ಅಂತ ಹೇಳ್ತಾ ಆ ಬಾಗಿಲ ಮಧ್ಯ ನಿಂತ.
ಮಾಸ್ಟರ್ ನೋಡಿದ್ರೆ ಕೋಪ ಮಾಡ್ಕೋತಾರೆ, ಬಾರೋ ಇಲ್ಲಿ ಅಂತ ಹೇಳಿ ಧನಂಜಯ್ ಅವನನ್ನ ಕರ್ಕೊಂಡ್ ಬಂದ. ಫ್ಯಾಟಿಗೆ ರೋಹನ್ ಅಂದ್ರೆ ಆಗ್ತಿರ್ಲಿಲ್ಲ. ಅವನು ಕೊಂಕ್ ನೋಟದಲ್ಲಿ ಆಗಾಗ ರೋಹನ್ನ ನೋಡ್ತಾ ಸಿಟ್ಟಿಂದ ಮುಖನ ಓರೆ ಮಾಡ್ತಿದ್ದ. ಸಿದ್ಧಾರ್ಥ್ ಭರದ್ವಾಜ್ ಕೂಡ ಮಾರ್ಷಲ್ ಆರ್ಟ್ಸಲ್ಲಿ ಎತ್ತಿದ್ ಕೈ. ಬಟ್ ಅವನ್ ಗುರು ವಿಷ್ಣು ಮಾಸ್ಟರ್ ಅಲ್ಲ. ಅದೇ ಮಂಗಳೂರಲ್ಲಿ ವಿಷ್ಣು ಮಾಸ್ಟರ್ ಅಷ್ಟೇ ಸ್ಟ್ರಾಂಗ್ ಆಗಿದ್ದ ಅವ್ರ ತಮ್ಮನ್ ಸ್ಕೂಲಲ್ಲೇ ಸಿದ್ಧಾರ್ಥ್ ಈ ವಿದ್ಯೆನ ಕಲ್ತಿದ್ದು. ಅವನ ಸ್ಕೂಲಲ್ಲಿ ತುಂಬಾ ಒಳ್ಳೆ ಶಿಷ್ಯನಾಗಿದ್ರಿಂದ ಎಷ್ಟೋ ಕಾಂಪಿಟೇಷನಲ್ಲಿ ಗೋಲ್ಡ್ ಮೆಡಲ್ ಬಾಚ್ಕೊಂಡಿದ್ದ. ತನ್ನ ಪ್ರತಿಸ್ಪರ್ಧಿ ಸ್ಕೂಲ್ ಒಳಗಡೆ ಬಂದಿದ್ದು ವಿಷ್ಣು ಮಾಸ್ಟರ್ಗೆ ಇಷ್ಟ ಆಗ್ಲಿಲ್ಲ. ಆ ಇಳಿ ವಯಸ್ಸಲ್ಲೂ ಅವ್ರ ಕಣ್ಣು ತುಂಬಾ ಶಾರ್ಪ್ ಆಗಿತ್ತು. ದೂರದಿಂದಲೇ ಅವರು ಸಿದ್ಧಾರ್ಥ್ನ ಗುರ್ತಿಡಿದ್ರು. ಏನ್ ಭರದ್ವಾಜ್ ಫ್ಯಾಮಿಲಿ ವಾರಸ್ದಾರ ನನ್ ಹುಡ್ಕೊಂಡ್ ಬಂದಿದಾನೆ, ಯಾಕೆ ನನ್ ತಮ್ಮ ಏನಾದ್ರೂ ಸತ್ತೋಗಿದಾನಾ ಅಂತ ಅವ್ರು ದೊಡ್ಡ ಧ್ವನಿಲ್ ಕೇಳಿದ್ರು. ವಿಷ್ಣು ಮಾಸ್ಟರ್, ನಾನಿಲ್ಲಿ ನಿಮ್ ಪ್ರತಿಸ್ಪರ್ಧಿಯಾಗ್ ಬಂದಿಲ್ಲ. ನನ್ ಮಗನ್ನ ನಿಮ್ ಶಿಷ್ಯನಾಗ್ ತಗೋತೀರಾ ಅನ್ನೋ ಆಸೆಯಿಂದ ಬಂದೆ ಅಷ್ಟೆ. ಆಕ್ಚುಲಿ 2 ಡೇಸ್ ಬ್ಯಾಕ್ ನಾನ್ ನಿಮ್ ಜೊತೆ ಫೋನಲ್ಲಿ ಮಾತಾಡಿದ್ನಲ್ಲ ಅಂತ ಸಿದ್ಧಾರ್ಥ್ ಲೋ ವಾಯ್ಸಲ್ಲೇ ಹೇಳ್ದ. ನಾನು ಆಗ್ಲೇ ಹೇಳಿದಿನಲ್ಲ, ನಾನ್ ನಿನ್ ಮಗಂಗೆ ಟ್ರೈನ್ ಮಾಡಲ್ಲ ಅಂತ. ನಂಗೆ ನಿನ್ ಮಗನಿಗೆ ಮಾರ್ಷಲ್ ಆರ್ಟ್ಸ್ ಕಲ್ಸೋ ಇಂಟ್ರೆಸ್ಟ್ ಖಂಡಿತ ಇಲ್ಲ ಅಂತ ಅವ್ರಂದ್ರು. ಸಿದ್ಧಾರ್ಥ್ ಪಕ್ಕದಲ್ಲೇ ಪಿಳಿ ಪಿಳಿ ಕಣ್ಬಿಡ್ತಾ ಗೊಂಬೆ ಹಾಗೆ ನಿಂತ್ಕೊಂಡಿದ್ದ ರೋಹನ್ನ ನೋಡಿ ಅವ್ರ ಎದೆ ಜಲ್ಲಂತು. ಅವ್ರು ಮತ್ತೆ ಮತ್ತೆ ಕಣ್ಣುಚ್ಕೊತಾ ಅವನ್ ಹತ್ರ ಬಂದು ನೋಡಿದ್ರು. ಅವ್ರು ಯಾವಾಗ್ಲೂ ವಿಡಿಯೋ ಕಾಲ್ ಮಾಡ್ತಿದ್ದ ಹುಡ್ಗಿ ಈ ಕೆಲವೇ ಸೆಕೆಂಡ್ಸ್ ಹಿಂದೆ ಮನೆಯಿಂದ ವಿಡಿಯೋ ಕಾಲ್ ಮಾಡಿದ್ದ ಹುಡ್ಗಿ ಸಿಹಿ ಅವ್ರ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ಲು. ಅವ್ರ ವಯಸ್ಸಾದ ಹೃದಯಕ್ಕೆ ದೊಡ್ಡ ಶಾಕ್ ಆಯ್ತು. ಅವ್ರಿಗೆ ಅರಿವಿಲ್ದೆ ಕಣ್ಣರಳಿಸಿ, ಸಿಹಿ ಸಿಹಿ ನೀನು ಅಂತ ಕೇಳಿದ್ರು. ಅವ್ರ ನೆರೆಗಟ್ಟಿದ ಮುಖದಲ್ಲಿ ಆಶ್ಚರ್ಯ ಎದ್ ಕಾಣಿಸ್ತು. ಸಿಹಿ ಚಿಕ್ಕೋಳಾಗಿದ್ದಾಗಿಂದ ಅವಳಿಗೆ ವಿಡಿಯೋ ಕಾಲ್ ಮಾಡಿ ನೋಡ್ತಿದ್ದ ವಿಷ್ಣು ಮಾಸ್ಟರ್ಗೆ ಅವಳ ಮುಖ ಮರೆಯೋಕೆ ಚಾನ್ಸೇ ಇರ್ಲಿಲ್ಲ. ಅವಳನ್ನ ಎದುರುಗಡೆ ಭೇಟಿ ಆಗದಿದ್ರು ಅವಳ ಮುಖ ಅಂತೂ ತನ್ ಎದುರುಗಡೆ ಇದ್ದ ಹುಡುಗನ್ ಮುಖದಾಗೆ ಇದೆ ಅಂತ ಕ್ಲಿಯರ್ ಆಗಿ ಅರ್ಥ ಆಯ್ತು. ಅವ್ರ ನೋಟ ನೋಡಿ ಸಿದ್ಧಾರ್ಥ್ ಮುಖದಲ್ಲೂ ಕ್ಯೂರಿಯಸ್ ಎಕ್ಸ್ಪ್ರೆಷನ್ ಇತ್ತು. ಸಿಹಿ ಹೆಸರು ಕೇಳಿದ ತಕ್ಷಣ ರೋಹನ್ ಈ ಮಾಸ್ಟರ್ ಅವಳಿಗೆ ಪರಿಚಯ ಅಂತ ಗೆಸ್ ಮಾಡ್ದ. ತಾನ್ ಸುಮ್ನೆ ಇದ್ರೆ ಸಿಚುವೇಶನ್ ಬೇರೆನೇ ಆಗತ್ತೆ ಅಂದ್ಕೊಂಡು ರೋಹನ್ ಒಂದ್ ಸ್ಟೆಪ್ ಮುಂದೆ ಬಂದ. ಮಾಸ್ಟರ್, ಮಕ್ಳೆಲ್ರೂ ನೋಡೋಕೆ ಒಂದೇ ಥರ ಇರ್ತಾರೆ. ನೀವ್ ನನ್ನ ನೋಡಿ ಬೇರೆ ಯಾರೋ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರೋ ಹಾಗಿದೆ ಅಂತ ಹೇಳಿದ್ ರೋಹನ್ ಮಾಸ್ಟರ್ಗೆ ಕಣ್ಣು ಹೊಡೆದು ಸುಮ್ನಿರಿ ಅನ್ನೋ ಹಾಗೆ ಸನ್ನೆ ಮಾಡ್ದ. ಮಾಸ್ಟರ್ ತುಂಬಾ ಚಾಲಾಕಿ. ಎಷ್ಟೋ ಜನ ಮಕ್ಳಿಗೆ ವಿದ್ಯೆ ಹೇಳ್ಕೊಟ್ಟಿದ್ಮೇಲೆ ಅವ್ರ ಮಕ್ಳ ಭಾಷೆನ ಕಲಿದೇ ಇರ್ತಾರಾ? ಅವ್ರ್ ರೋಹನ್ ಸನ್ನೆನ ಅರ್ಥ ಮಾಡ್ಕೊಂಡ್ರು. ಇದ್ರಲ್ಲೇನೋ ಟ್ವಿಸ್ಟ್ ಇದೆ ಅಂತ ತಿಳ್ಕೊಂಡ್ರು. ಎರಡ್ ಸಾರಿ ಕೆಮ್ಮಿ ಅವ್ರ ಗಡ್ಡದ ಮೇಲೆ ಕೈ ಆಡಿಸ್ತಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಯೋಚ್ಸೋಕ್ ಶುರು ಮಾಡಿದ್ರು. ಅಲ್ಲ, ಇದೇಗ್ ಸಾಧ್ಯ? ಈಗ ಒಂದೆರಡ್ ಸೆಕೆಂಡ್ ಹಿಂದೆ ವಿಡಿಯೋ ಕಾಲ್ ಕಟ್ ಮಾಡಿದ ಸಿಹಿ ಫಟ್ ಅಂತ ನನ್ ಮುಂದೆ ಪ್ರತ್ಯಕ್ಷ ಆಗಿದ್ ಹೇಗೆ? ಅದು ನನ್ನ ಎನಿಮಿ ಶಿಷ್ಯನ ಮಗನಾಗೆ. ಮಗ, ಇವನು ಮಗನಾ?
ಅಂತ ಹೇಳ್ಕೊತಿದ್ದ ಅವರು ಏನೋ ಹೊಳ್ದವ್ರ ಹಾಗೆ ಖುಷಿಯಿಂದ ಸಿದ್ಧಾರ್ಥ್ ಕಡೆ ನೋಡಿ, ಈ ಹುಡ್ಗನೇ ನಿನ್ ಮಗನಾ ಅಂತ ಕೇಳಿದ್ರು. ಅವರಿಬ್ರ ಮಧ್ಯೆ ನಡೆದಿದ್ದ ಮಾತುಕತೆ ಕೇಳಿಸ್ಕೊಂಡ್ರು ಒಂದಕ್ಷರನೂ ಸಿದ್ಧಾರ್ಥ್ಗೆ ಅರ್ಥ ಆಗ್ಲಿಲ್ಲ. ಅವನು ಕನ್ಫ್ಯೂಸಿಂಗ್ ಫೇಸಲ್ಲಿ ಹೇಳ್ದ, ಎಸ್ ಮಾಸ್ಟರ್, ಇವನೇ ನನ್ ಮಗ ರೋಹನ್ ಅಂತ ಹೇಳ್ದ. ನಂಬೋಕಾಗ್ದೆ ಮಾಸ್ಟರ್ ವಿಷ್ಣು ಇನ್ನೂ ಸರ್ಪ್ರೈಸ್ ಆಗೇ ಇದ್ರು. ಸಿಹಿ ಮತ್ತೆ ರೋಹನ್ ಇಬ್ರು ಒಂದೇ ರೀತಿ ಇರೋಕ್ ಹೇಗ್ ಸಾಧ್ಯ? ಅಲ್ದೆ ಇವನು ಮಗ, ಅವಳು ಮಗಳು. ಮಾಸ್ಟರ್, ನೀವ್ ನನ್ ಮಗನ್ನ ಒಪ್ಕೊಳ್ಳಲ್ಲ ಅಂತ ನನಗ್ ಗೊತ್ತು. ನಿಜ ಹೇಳ್ಬೇಕು ಅಂದ್ರೆ ನಾನ್ ನನ್ ಗುರುಗಳ ಹತ್ರನೇ ನನ್ ಮಗನಿಗ್ ಟ್ರೈನ್ ಮಾಡಿಸ್ಬೇಕಿತ್ತು. ಬಟ್ ನಾನು ನನ್ ಗುರುಗಳ ಹತ್ರ ಕಲ್ತಿರೋ ವಿದ್ಯೆ ರೋಹನ್ಗೆ ಸರಿ ಹೋಗಲ್ಲ ಅನಿಸ್ತು. ನಮ್ ಸ್ಕೂಲಲ್ಲಿ ಕಲ್ಸೋ ಮಾರ್ಷಲ್ ಆರ್ಟ್ಸಲ್ಲಿ ಹೆಚ್ಚಾಗಿ ಬೆನ್ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡೋದಿರುತ್ತೆ, ಚೀಟಿಂಗಿಂದ ಫೈಟ್ ಆಡೋದಿರುತ್ತೆ, ಮತ್ತೆ ಆ ಫೈಟಲ್ಲಿ ಅಷ್ಟೊಂದು ಡಿಸಿಪ್ಲಿನ್ ಇಲ್ಲ ಅನಿಸ್ತು. ಅದಕ್ಕೆ ನಿಮ್ ಸ್ಕೂಲ್ಗೆ ಸೇರ್ಸ್ಬೇಕು ಅಂದ್ಕೊಂಡಿದೀನಿ ಅಂತ ಅವ್ನ್ ಹೇಳ್ದ. ಬಟ್ ಇನ್ನೂ ಕನ್ಫ್ಯೂಷನಲ್ಲೇ ಇದ್ದ ಮಾಸ್ಟರ್ ಅವ್ನ್ ಮಾತ್ ಕೇಳಿಸ್ಕೊಳ್ಳಿಲ್ಲ. ಅವ್ರ್ ಮಾತಾಡ್ದೇ ಇರೋದ್ ನೋಡಿ ಸಿದ್ಧಾರ್ಥ್ ಮಾತ್ ಕಂಟಿನ್ಯೂ ಮಾಡ್ದ. ನಮ್ ರೋಹನ್ ಚುರುಕ್ ಹುಡ್ಗ, ಅವ್ನ್ ನಿಮ್ಗೆ ಸರಿಯಾದ ಶಿಷ್ಯ ಆಗ್ತಾನೆ. ನಿಮ್ ಸ್ಕೂಲ್ ಮೇನ್ ಆಗಿ ಜೆಂಟ್ಸ್ ತಗೊಳತ್ತೆ. ಇಲ್ಲಿ ಸ್ಟ್ರೆಂತ್ ಅಂಡ್ ಟ್ಯಾಲೆಂಟ್ ಮಾತ್ರ ಇಂಪಾರ್ಟೆಂಟ್. ನೀವ್ ನನ್ ಮಗನಿಗೆ ಟ್ರೈನ್ ಮಾಡ್ತೀರಾ please sir. Rohan behaviour abnormal ಆಗಿರೋದ್ನ ನೋಡಿ ಸಿದ್ಧಾರ್ಥ್ ಕಂಗಾಲಾಗಿದ್ದ. ಅವ್ನ್ ಸೈಲೆಂಟ್ ಆಗಿದ್ರೂ ಅವನಿಗೆ ಅಷ್ಟೊಂದು ಯೋಚನೆ ಆಗ್ತಿರ್ಲಿಲ್ಲ. ಆದ್ರೆ ಅವನು ಗರ್ಲ್ಸ್ ಹಾಗೆ ಆಡ್ತಿರೋದ್ನ ನೋಡಿ ಅವನಿಗೆ ಭಯ ಆಗಿತ್ತು. ಅದಕ್ಕೆ ಅವನು ಆದಷ್ಟು ಬೇಗ ಮಾರ್ಷಲ್ ಆರ್ಟ್ಸಿಗೆ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದ. ಅದ್ರಲ್ಲೂ ಮಾಸ್ಟರ್ ವಿಷ್ಣು ಅವರ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಅವನನ್ನ ಕಳಿಸ್ಬೇಕು ಅಂತ ಬಲವಾಗಿ ಅಂದ್ಕೊಂಡಿದ್ದ. ಯಾಕಂದ್ರೆ ಅವನು ಹುಡ್ಗಿ ಅನ್ನೋ ಫೀಲಿಂದ ಆಚೆ ಬರ್ತಾನೆ, ಸ್ಟ್ರಾಂಗ್ ಆಗ್ತಾನೆ, ಅವ್ನ್ ಮೈಂಡ್ ಸೆಟ್ ಚೇಂಜ್ ಆಗತ್ತೆ ಅಂತ ಅವನ್ ಅಂದ್ಕೊಂಡಿದ್ದ. ಬಟ್ ಎಷ್ಟೇ ಹೇಳಿದ್ರೂ ಮಾಸ್ಟರ್ ರೋಹನ್ನ ವಿಚಿತ್ರವಾಗಿ ನೋಡ್ತಾ ಸೈಲೆಂಟಾಗಿ ನಿಂತಿದ್ರು. ಸಿದ್ಧಾರ್ಥ್ ಮತ್ತೆ ಹೇಳ್ದ, ಮಾಸ್ಟರ್, ನಿಮ್ಗೆ ನನ್ ಮಗನ್ನ ಸೇರ್ಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದ್ರೆ ನಾನ್ ನಿಮ್ ಸ್ಕೂಲ್ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀನಿ. ನಾನ್ ಸೋತ್ರ ಇಲ್ಲಿಂದ ರೋಹನ್ನ ಕರ್ಕೊಂಡ್ ಹೋಗ್ತೀನಿ. ಅಕಸ್ಮಾತ್ ನಾನ್ ಗೆದ್ರೆ ನನ್ ಮಗನ್ನ ನಿಮ್ ಸ್ಕೂಲ್ಗೆ ಸೇರ್ಸ್ಕೊಳ್ತೀರಾ ಅಂತ ಹೇಳಿದ ಸಿದ್ಧಾರ್ಥ್ ಧ್ವನಿ ತುಂಬಾ ಲೋ ಆಗಿ ಕೇಳಿಸ್ತು. ಅವ್ನ್ ಮಗನಿಗೋಸ್ಕರ ಏನ್ ಬೇಕಿದ್ರೂ ಮಾಡೋಕ್ ರೆಡಿ ಆಗಿದ್ದ. ಆ ಮಾರ್ಷಲ್ ಆರ್ಟ್ಸ್ ಸ್ಕೂಲಲ್ಲಿ ಒಂದು ಸ್ಪೆಷಲ್ ನಿಯಮ ಇತ್ತು. ಯಾರ್ ಬೇಕಿದ್ರೂ ಸ್ಕೂಲ್ನ ಚಾಲೆಂಜ್ ಅಕ್ಸೆಪ್ಟ್ ಮಾಡಬಹುದಿತ್ತು. ಅಂದ್ರೆ ಸ್ಕೂಲ್ನಲ್ಲಿನ್ ಯಾರ್ ಜೊತೆನಾದ್ರೂ ಮಾರ್ಷಲ್ ಆರ್ಟ್ಸ್ ಸ್ಕಿಲ್ಸ್ ಜೊತೆ ಫೈಟ್ ಮಾಡ್ಬೇಕಿತ್ತು. ಆ ಫೈಟಲ್ಲಿ ಯಾರ್ ಗೆಲ್ತಾರೋ ಅವ್ರ್ ಹೇಳಿದ ಮಾತನ್ನ ಸ್ಕೂಲ್ ನಡೆಸ್ಕೊಡ್ಬೇಕಿತ್ತು. ಅವ್ರ್ ಹೇಳೋ ಮಾತು ಲೀಗಲ್ ಆಗಿದ್ರೆ ಮಾಸ್ಟರ್ ವಿಷ್ಣು ಅದನ್ನ ಒಪ್ಕೊಳ್ಳೇಬೇಕಿತ್ತು. ಈಗ ಸಿದ್ಧಾರ್ಥ್ ಕೂಡ ಫೈಟ್ ಮಾಡ್ತೀನಿ ಅಂತ ಹೇಳಿದ್ದ. ತುಂಬಾ ವರ್ಷಗಳಿಂದ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಚಾಲೆಂಜ್ ಮಾಡಿ ಗೆದ್ದವರು ಯಾರೂ ಇರ್ಲಿಲ್ಲ. ಆದ್ರಿಂದ ಆ ಸ್ಕೂಲ್ ಮತ್ತಷ್ಟು ಫೇಮಸ್ ಆಗೋಕೆ ಕಾರಣ ಆಗಿತ್ತು. ಧನಂಜಯ್ ಸಿದ್ಧಾರ್ಥ್ ಮಾತ್ ಕೇಳಿ ಸ್ಪೀಚ್ಲೆಸ್ ಆದ. ಅವನಿಗೆ ಈ ಸಿದ್ಧಾರ್ಥ್ ಬುದ್ಧಿವಂತನೋ ದಡ್ಡನೋ ಗೊತ್ತಾಗ್ಲಿಲ್ಲ.
ಇವ್ನ್ ಏನ್ ಮನುಷ್ಯ ಅಂತ ಸಿದ್ಧಾರ್ಥ್ನ ಕೆಳಗಿಂದ ಮೇಲಿನ್ವರ್ಗೂ ನೋಡ್ದ. ಈ ಸ್ಕೂಲ್ ಶಿಷ್ಯಂದ್ರ ಬಗ್ಗೆ ಇವ್ನಿಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಅವ್ರ್ ಎರಡ್ ಸರಿ ಕೈ ಎತ್ತಿದ್ರೆ ಸಾಕು, ಇವ್ನಿಲ್ಲೇ ಮಟಾಶ್ ಅಂತ ಅವನು ಮನ್ಸಲ್ಲೇ ಹೇಳ್ಕೊಂಡ. ಸಿದ್ಧಾರ್ಥ್ ಮಾತ್ನ ವಿಷ್ಣು ಮಾಸ್ಟರ್ ನಿಜವಾಗ್ಲೂ ಕೇಳಿಸ್ಕೊಂಡಿರ್ಲಿಲ್ಲ. ಅವ್ರ ಈ ಮಿಸ್ಟೀರಿಯಸ್ ವಿಷಯನ ಭೇದ್ಸೋದ್ರಲ್ಲೇ ಮುಳುಗಿದ್ರು. ಸಿದ್ಧಾರ್ಥ್, ನಿನ್ ಮಗ ನೋಡೋಕೆ ತುಂಬಾ ವೀಕ್ ಇದ್ದಾನೆ, ಇನ್ನೂ ಸ್ಟ್ರಾಂಗ್ ಇದ್ರೆ ಚೆನ್ನಾಗಿರ್ತಿತ್ತು. ಫೈನ್, ನಂಗೊಂದ್ ಡೌಟ್ ಇದೆ, ಇವ್ನ್ ನಿಜವಾಗ್ಲೂ ನಿನ್ ಮಗನೇನಾ? I mean, ಇವನು ಹುಡ್ಗ ಅನ್ನೋದಕ್ಕೆ ಪ್ರೂಫ್ ಇದ್ಯಾ? ನಾನ್ ಆ ಪ್ರೂಫ್ನ ನೋಡ್ಲಾ ಅಂತ ಅವ್ನ್ ಕೇಳ್ದ. ಸಿದ್ಧಾರ್ಥ್ ಒಂದ್ಸರಿ ಶಾಕ್ ಆಗಿ, ಹಾ, ಏನಂದ್ರಿ ಅಂತ ಕೇಳ್ದ. ರೋಹನ್ ಮುಖ ನಾಚಿಕೆಯಿಂದ ಕೆಂಪಾಯ್ತು. ಎಸ್, ನನ್ ಹುಡ್ಗನೇ master, I am Rohan Bharadwaj ಅಂತ ಅವ್ನ್ ಕೆಂಪು ಮುಖ ಮಾಡ್ಕೊಂಡ್ ಹೇಳ್ದ. ಅವ್ನ್ ಹುಡ್ಗ ಅನ್ನೋವಾಗ ತುಟಿ ಕಚ್ಚಿ ನಾಚಿಕೆಯಿಂದ ಹೇಳಿದ್ದ. ಅವನ್ ಫೇಸ್ ನೋಡಿ ವಿಷ್ಣು ಮಾಸ್ಟರ್ ಜೋರಾಗ್ ನಕ್ರು. ಈ ಹುಡ್ಗಂಗೆ ನಾಚಿಕೆ ಜಾಸ್ತಿ ಇದೆ, ತಮಾಷೆ ಮಾಡ್ದೆ ಅಷ್ಟೆ ಅಂತ ಹೇಳಿ ಜೋರಾಗ್ ನಗಾಡಿದ್ರು ವಿಷ್ಣು ಮಾಸ್ಟರ್. ಅವರಿಗೆ ರೋಹನ್ ನೋಡಿ ಯಾವ್ದೋ ನಿಧಿ ಸಿಕ್ಕಿದ ಹಾಗೆ ಅನುಭವ ಆಯ್ತು. aira ಅವಳ ಮಗ ಸತ್ತೋಗಿದಾನೆ ಅಂದ್ಕೊಂಡಿದ್ಲು. ಅವಳು ಎಷ್ಟೋ ಸಲ ವಿಡಿಯೋ ಕಾಲ್ ಮಾಡಿದಾಗ ಅವಳು ಸತ್ತೋಗಿರೋ ಮಗನ್ ಬಗ್ಗೆ ಹೇಳ್ಕೊಂಡು ಅಳ್ತಿದ್ಲು. ಆಗೆಲ್ಲ ವಿಷ್ಣು ಮಾಸ್ಟರ್ ಅವಳಿಗೆ ಸಮಾಧಾನ ಹೇಳ್ತಿದ್ರು. ಅಚಾನಕ್ಕಾಗಿ ಒಂದಿನ aira ತನ್ ಮಗ ಬದುಕಿದಾನೆ, ಅವನ್ನ ನೋಡೋಕೆ ಇಂಡಿಯಾಗ್ ಬರ್ತಿದ್ದೀನಿ ಅಂತ ಹೇಳಿದ್ಲು. ಆಗ ಅವ್ರಿಗೆ ಸರ್ಪ್ರೈಸ್ ಆಗಿತ್ತು. ಬಟ್ ಇಷ್ಟು ಬೇಗ ಅವ್ರ ಕಣ್ಣಿಗೆ ಅವಳ ಮಗ ಕಾಣಿಸ್ತಾನೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಯಾವ್ದೇ ಕಾರಣಕ್ಕೂ ಅವ್ರು ರೋಹನ್ನ ಬಿಟ್ಕೊಡೋ ಚಾನ್ಸೇ ಇರ್ಲಿಲ್ಲ. ಅದ್ರಲ್ಲೂ ರೋಹನ್ನ ಪುಟ್ಟ ಬಾಡಿ ಮಾರ್ಷಲ್ ಆರ್ಟ್ಸ್ಗೆ ಹೇಳ್ ಮಾಡಿಸ್ದಾಗಿತ್ತು. ಅವ್ನ್ ಸ್ವಲ್ಪ ಚಬ್ಬಿ ಚಬ್ಬಿಯಾಗಿ ಗುಂಡಗಿದ್ದ. ಸ್ವಲ್ಪ ದಿನ ಹಾರ್ಡ್ ಟ್ರೈನಿಂಗ್ ಅವಶ್ಯಕತೆ ಬೀಳ್ಬಹುದು ಅಂತ ಅನ್ಸಿದ್ರು ಅವನಿಗೆ ಫೈಟ್ ಹೇಳ್ಕೊಡೋಕೆ ಅವ್ರಿಗೆ ಖುಷಿ ಆಯ್ತು. ಸಿದ್ಧಾರ್ಥ್ ಮಾಸ್ಟರ್ ಆನ್ಸರ್ಗೆ ವೇಟ್ ಮಾಡ್ತಿದ್ದ. ಅವನೀಗ ಎಂಥ ಫೈಟ್ಗಾದ್ರೂ ಸರಿ ರೆಡಿ ಅನ್ನೋ ಹಾಗೆ ವಿಶ್ವಾಸದಿಂದ ನಿಂತಿದ್ದ. ಬಟ್ ಸರ್ಪ್ರೈಸಿಂಗ್ ಆಗಿ ವಿಷ್ಣು ಮಾಸ್ಟರ್ ಹೇಳಿದ್ರು, ಮಿಸ್ಟರ್ ಭರದ್ವಾಜ್, ನಿನ್ ಮಗ ಇವತ್ತಿಂದ ನನ್ ಶಿಷ್ಯ, ನಾನ್ ಇವನಿಗೆ ಟ್ರೈನ್ ಮಾಡ್ತೀನಿ, ಮರಿ ಬಾರೋ ಈ ಕಡೆ ಅಂತ ಹೇಳಿ ಮಾಸ್ಟರ್ ಅವನನ್ನ ತನ್ನ ಹತ್ರ ಎಳ್ಕೊಂಡ್ರು. ಅವ್ರ ಹಣ್ಣಾದ ಗಡ್ಡನ ಸವರ್ಕೊಳ್ತಾ, ಇವತ್ತಿಂದಾನೇ ನಾವ್ ಕ್ಲಾಸ್ ಸ್ಟಾರ್ಟ್ ಮಾಡೋಣವಾ ಅಂತ ರೋಹನ್ ಹತ್ರ ಕೇಳಿದ್ರು. ಅವನ್ ಖುಷಿಯಿಂದ ಓಕೆ ಅಂತ ಅಂದ. ಸಿದ್ಧಾರ್ಥ್ಗೆ ಆಶ್ಚರ್ಯ ಆಯ್ತು. ಅವನಿಷ್ಟು ಸುಲಭವಾಗಿ ಮಾಸ್ಟರ್ ಒಪ್ಕೋತಾರೆ ಅಂತ ಗೆಸ್ ಕೂಡ ಮಾಡಿರ್ಲಿಲ್ಲ. ಅವ್ರು ಎಷ್ಟು ಸ್ಟ್ರಿಕ್ಟ್ ಅಂತ ಅವನಿಗೆ ಗೊತ್ತು. ಮಾಸ್ಟರ್ ಹೇಳಿದ್ದನ್ನ ನಂಬೋಕಾಗ್ದೆ ಸಿದ್ಧಾರ್ಥ್ ಮತ್ತೆ ಕೇಳ್ದ, ಮಾಸ್ಟರ್, ನೀವ್ ನಿಜ ಹೇಳ್ತಿದ್ದೀರಾ? ರೋಹನ್ನ ನೀವು ಯಾಕೆ ನನ್ ಮೇಲೆ ನಂಬಿಕೆ ಇಲ್ವಾ? ನಾನಿವತ್ತು ಇವನನ್ನ ಕರ್ಕೊಂಡ್ ಹೋಗ್ತೀನಿ, ನೀನ್ ಮನೆಗೋಗು, ಕ್ಲಾಸ್ ಆದ್ಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅವ್ರು ರೋಹನ್ ಕೈ ಹಿಡ್ಕೊಂಡು ಟರ್ನ್ ಆದ್ರು. ವಿಷ್ಣು ಸರ್ ಎಲ್ಲಾರ್ನೂ ಶಿಷ್ಯರನ್ನಾಗಿ ತಗೊಳ್ಳೋದಿಲ್ಲ, ಬಟ್ ತಗೋತೀನಿ ಅಂತ ಹೇಳಿದ್ಮೇಲೆ ಮುಗೀತು, ಬೇರೆ ಮಾತಿರ್ಲಿಲ್ಲ.
ಅವರು ಆ ಹುಡ್ಗನ್ನ ತುಂಬಾ ಚೆನ್ನಾಗ್ ಟ್ರೈನ್ ಮಾಡ್ತಿದ್ರು. ರೋಹನ್ ಸ್ಮೂತ್ ಕೈನ ಹಿಡ್ಕೊಂಡು ಮಾಸ್ಟರ್ ಹೋಗ್ತಿದ್ರು. ಅವ್ರು ತುಂಬಾ ಖುಷಿಯಾಗಿದ್ರು. ಅವ್ರ ಕೈಯಲ್ಲಿ ಬೆಲೆ ಬಾಳೋ ಡೈಮಂಡ್ ಇದೆಯೇನೋ ಅನ್ನೋ ಹಾಗೆ ತುಂಬಾ ಕಾಳಜಿಯಿಂದ ನೋಡ್ತಾ ಇದ್ರು. ಧನಂಜಯ್ ತನ್ ಮಗನ್ ಕಡೆ ನೋಡ್ದೆ ಹಾಗೆ ಹೋಗ್ತಿದ್ರಲ್ಲ ಇವ್ರು ಅಂದ್ಕೊಂಡು ತಾನು ಅವ್ರ ಹಿಂದೆ ಮಗನ್ ಕೈ ಹಿಡ್ಕೊಂಡ್ ನಡ್ದ. ಮಾಸ್ಟರ್, ನನ್ ಮಗ ಕೂಡ ನಿಮ್ ಸ್ಕೂಲಲ್ಲಿ ಮಾರ್ಷಲ್ ಆರ್ಟ್ಸ್ ಕಲಿಬೇಕು ಅಂತಿದ್ದಾನೆ, ಪ್ಲೀಸ್ ಇವನನ್ನು ಸೇರ್ಸ್ಕೊಳ್ಳಿ ಅಂತ ಅವನಂದ. ಮಾಸ್ಟರ್ ಹಿಂದೆ ತಿರ್ಗಿ ಧನಂಜಯ್ ಮತ್ತೆ ಅವನ್ ಮಗನ್ನ ನೋಡಿದ್ರು. ಫ್ಯಾಟಿ ಪೂರಿ ಹಾಗೆ ರೌಂಡ್ ಶೇಪಲ್ಲಿ ಊಪ್ಕೊಂಡಿದ್ದ. ಅವನಿಂದ ಕಾಲೆತ್ತಿ ಕಿಕ್ ಕೊಡಕ್ಕಾಗ್ಲಿ ವೇಗವಾಗಿ ಜಂಪ್ ಮಾಡೋಕ್ಕೂ ಸಾಧ್ಯ ಇರ್ಲಿಲ್ಲ. ಮಾಸ್ಟರ್ ಮುಖದ್ಮೇಲೆ ತಿರಸ್ಕಾರದ ನಗು ಇತ್ತು. ನಿನ್ ಮಗನ್ನ ಇಂಥ ಸ್ಕೂಲಲ್ಲಿ ಸೇರ್ಸ್ಬಹುದು ಅಂತ ನೀನ್ ಹೇಗಂದ್ಕೊಂಡೆ? ಇಲ್ಲಿ ಡಿಸಿಪ್ಲಿನ್ ಇದೆ, ಜೊತೆಗೆ ಪ್ರಿನ್ಸಿಪಲ್ಸ್ ಕೂಡ ಇದೆ. ನೀನಿನ್ನು ಹೋಗ್ಬಹುದು ಅಂತ ಹೇಳಿ ರೋಹನ್ ಕೈನ ಇನ್ನಷ್ಟು ಬಿಗಿಯಾಗಿ ಹಿಡ್ಕೊಂಡು ಒಳಗಡೆ ನಡೆದ್ರು. ಧನಂಜಯ್ ಬಾಯ್ ಬಿಟ್ಕೊಂಡು ನಿಂತಿದ್ದ. ಅವನ್ ಮಗನ್ನ ಸ್ಕೂಲಿಗೆ ಸೇರ್ಸ್ಕೊಳ್ಳೋಕೆ ಮಾಸ್ಟರ್ ಒಪ್ಕೊಳ್ಳಿಲ್ಲ ಅಂತ ಅವನಿಗೆ ಕೋಪ ಬಂತು. ಅವ್ರ್ ಒಳಗಡೆ ಹೋದ್ಮೇಲೆ ಕೆಲ್ಸದವ್ರು ಡೋರ್ ಮುಚ್ಚೋಕ್ ಬಂದ್ರು. ಆಗ ಧನಂಜಯ್ ವಾಯ್ಸ್ ರೈಸ್ ಮಾಡಿ, ಸ್ಟ್ರಾಂಗ್ ಆಗಿರೋ ನನ್ ಮಗನ್ನ ಬಿಟ್ಟು ಆ ವೀಕ್ ಹುಡ್ಗನ ಶಿಷ್ಯನ್ ಮಾಡ್ಕೊಂತಾರತ್ತೆ, ಅವ್ರಿಗೆ ಎಷ್ಟು ಧೈರ್ಯ! ನನ್ ಮಗನಿಗೆ ಏನಾಗಿದೆ ಹೇಳಿ ಮಾಸ್ಟರ್? ಅವ್ನ್ ಸ್ವಲ್ಪ ದಪ್ಪ ಇರಬಹುದು, ಆದ್ರೆ ಬಹಳ ಚಾಣಾಕ್ಷ. ನೀವವ್ನ ಸರಿಯಾಗಿ ನೋಡ್ ಹೇಳಿ ಮಾಸ್ಟರ್ ಅಂತ ಜೋರಾಗಿ ಕಿರಿಚ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.